ಹೆಣ್ಮಕ್ಳ ಮಂಗಳಸೂತ್ರದವರೆಗೂ ಮಾತಾಡ್ತಾ ಇದ್ದಾರೆ ಮ- ಪ್ರಧಾನಮಂತ್ರಿಗಳು.
बहुत जल्द. वो एक आदमी ऐसा है जो राजकारण के लिए, जो सत्ता के लिए कितना भी गिर सकता है, कितना भी गिर सकता है। कौन अपनी बहन के बारे में ऐसा सोच सकता है कि अपनी बहन का मंगलसूत्र मैं लूँगा? कोई आज तक मेरे को पूरे हिंदुस्तान में बताइए, आज तक पूरे देश में बताइए, आज तक भारत में बताइए कि ऐसा स्टेटमेंट कोई और प्रधानमंत्री तो नहीं, कोई मिनिस्टर भी दिया है क्या? नहीं देता ऐसे स्टेटमेंट।
ಸರ್, ಇವಾಗ ನಿನ್ನೆ ನಮ್ಮ ರಾಜ್ಯ ಸರ್ಕಾರಕ್ಕೆ ಒಂದು ಸುಪ್ರೀಂ ಕೋರ್ಟ್ದಿಂದ ಒಂದು ಬಹುದೊಡ್ಡ ಆ, ಜ- ಜಯ ಸಿಕ್ಕಂಗಾಗಿದೆ. ಈಗ ಬರ ಪರಿಹಾರಕ್ಕೋಸ್ಕರ ಕೇಂದ್ರ ಸರ್ಕಾರ ಎರಡು ವಾರಗಳಲ್ಲಿ ಕರ್ನಾಟಕ ಸರ್ಕಾರಕ್ಕೆ ಬರ ಪರಿಹಾರ ನೀಡ್ತ ನೀಡಬೇಕಂದು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಇದ್ರ ಕಡೆ ರಾಜ್ಯ ಸರ್ಕಾರ ಯಾವ ರೀತಿ ನೋಡ್ತಾ ಇದೆ? ಇದೊಂದು ನ್ಯಾಯಯುತವಾದಂಥ ಜಯ ಅನಿಸ್ಬೋದ ಸರ್ ತಮ್ಮ?
ಜಯಲು ಇದೆ ಇಲ್ಲ, ಒಂದು ಥಪ್ಪಡಾಗಿದೆ ಅವ್ರ ಮುಖದ ಮೇಲೆ. ಯಾವಾಗ ಜಡ್ಜ್ ಕೇಳಿದ್ರು ಅವ್ರಿಗೆ ಚಿ ಜಸ್ಟಿಸ್, ತಾವು ಯಾಕೆ ಫೆಡರಲ್ ಸಿಸ್ಟಮ್ದಲ್ಲಿ ರಾಜಕಾರಣ ಮಾಡ್ತಾ ಇದ್ದೀವಿ ಅಂದ್ರೆ ಸುಪ್ರೀಂ ಕೋರ್ಟ್ ಜಸ್ಟಿಸ್ ಕೇಳಿದ್ದಾರೆ ಅವರು. ಮತ್ತು ಯಾವಾಗ ಕೊಡ್ತೀವಿ ಅಂದ್ರೆ ಹೇಳಿದ್ರೆ ಅವ್ರ ವಕೀಲ್ ಬಂದು ಅಂದ್ರೆ ಮಂಡೇದಿಂದ ಮುಂಚೆ ನಾವು ಇದು ಪರಿಹಾರ ನಾವು ಕೊಡ್ತೀವಿ ಅಂದ್ರೆ ಅವ್ರಿಗೆ ಹೇಳಿದ್ದಾರೆ ಜಸ್ಟಿಸ್ ಮುಂದೆ, ನಾವು ಬದ್ದಿದೆ ಇದು ಕೊಡಲಿಕ್ಕೆ ಅಂತ. ಇವರಿಗೆ ತಪ್ಪಡಿಲ್ಲ.
ಸರ್, ಇದು ಒಕ್ಕೂಟ ವ್ಯವಸ್ಥೆಗೆ ಒಂದು ಹಿನ್ನಡೆ ಉಂಟಾಗಿದೆ ಎಂದು ಎಲ್ಲ ರಾಜ್ಯಗಳು ಒಕ್ಕೂಟ ವ್ಯವಸ್ಥೆಯಲ್ಲಿ ಸಮಾನಾಂತರವಾಗಿ ನೋಡುವುದು ಕೇಂದ್ರ ಸರ್ಕಾರದ ಜವಾಬ್ದಾರಿ. ಆದ್ರೆ ಕೇಂದ್ರ ಸರ್ಕಾರ ಈ ತಾರತಮ್ಯದಿಂದಾಗಿ ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆ ಬರುವಂತ ಒಂದು ಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಸರ್.
ನಮ್ಮ ದೇಶ ಒಂದು ಫೆಡ್ರಲ್ ಸಿಸ್ಟಮ್ದಲ್ಲೇ ಇದೆ. ಮತ್ತು ಯಾರು ಯಾರು ಸ್ಟೇಟ್ ಟ್ಯಾಕ್ಸ್ ಕೊಡ್ತಾರೋ ಅವ್ರಿಗೆ ಅಷ್ಟು ಹಕ್ಕು ಅವ್ರಿಗೆ ಸಿಗಬೇಕು. ತಾವು ನಮ್ಮ ಟ್ಯಾಕ್ಸ್ ತಗೊಂಡು ಯು ಪಿ ಒಳಗೆ ಕೊಟ್ಟು ಯು ಪಿ ಒಳಗೆ ಏನು ಮಾಡೋದಿಲ್ಲ, ಅವ್ರದ್ದು ಒಂದು ಫೋಟೋ ತೋರಿಸಿ ಅವ್ರದ್ದು ತಾವು ತಾವು ತೋರ್ಸಾಕತ್ತೀರಿ. ಅವರು ಹಿಂದಿದೆ ಟ್ಯಾಕ್ಸ್ ಕೊಡಲಿಕ್ಕೆ ಸೆಂಟ್ರಲ್ ಗೌರ್ಮೆಂಟ್ಗೆ, ನಾವು ಸೆಕೆಂಡ್ ನಂಬರ್ದಾಗಿದೆ. ನಮ್ದು ಹಣ ನಮಗೆ ಕೊಡಲಿಲ್ಲ, ನಮ್ದು ಹಕ್ಕು ನಮಗೆ ಕೊಡಲಿಲ್ಲ, ನಮ್ದು ಹಕ್ಕು ತಾವು ಹೋಗಿ ಯು ಪಿಗೆ ಕೊಡ್ತೀರೋ? ಫೆಡ್ರಲ್ ಸಿಸ್ಟಮ್ ಹಿಂಗೆ ಹಿಂಗೆ ರನ್ ಆಗ್ತಾ ಇದೆ ಏನೋ? ಹಿಂಗೆ ರನ್ ಆಗ್ತಾ ಇಲ್ಲ. ಅದರ ಸಲುವಾಗ ಚೀಫ್ ಜಸ್ಟಿಸ್ ಮತ್ತು ಜಸ್ಟಿಸ್ ನ್ಯಾಯ ಕಡೆ ನಾವು ಹೋಗಿದ್ದೀವಿ, ಅದು ಉತ್ತರ ಜಲ್ದಿ ಬರ್ತೈತೆ.